ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
Bike ಅಥವಾ car ಮೇಲೆ ದೇವರ photo ಇಡ್ತೀವಿ ಅಥವಾ ಸ್ಟಿಕ್ಕರ್ ಅಂಟಿಸ್ತೀವಿ. ಇದರಿಂದ ನಮಗೆ ಏನಾದರೂ ತೊಂದರೆ ಆಗುತ್ತದೆಯಾ? ಜೀವನದಲ್ಲಿ ಒಳ್ಳೆಯದು ಇದೆ ಅಂದ ಮೇಲೆ ಕೆಟ್ಟದು ಇದ್ದೇ ಇರುತ್ತದೆ. ವಾಸ್ತವದಲ್ಲಿ ನಾವು ಒಳ್ಳೆಯದು ಬಯಸಿದರೂ ನಮ್ಮ ಅಕ್ಕಪಕ್ಕದ ವಾತಾವರಣ ನಮ್ಮ ವಿರುದ್ಧವಾಗಿ ವರ್ತಿಸುತ್ತದೆ. ರಾತ್ರಿ ಮಲಗಿ ಬೆಳಗ್ಗೆ ಬೇಗನೆ ಎದ್ದು ದೇವರ ಮುಖವನ್ನು ನೋಡಿ ನಮಸ್ಕಾರ ಮಾಡ್ತೀವಿ. ಹಾಗಂತ ದೇವರು ನಮಗೆ ಯಾವಾಗಲೂ ಒಳ್ಳೆಯದೇ ಮಾಡ್ತಾನೆ ಅನ್ನುವುದು ಮೂಢನಂಬಿಕೆ ಆಗಿ ಉಳಿಯುತ್ತದೆ. ಜೀವನದಲ್ಲಿ ಒಂದು ಸಲ ಒಬ್ಬರ ಮೇಲೆ ನಂಬಿಕೆ ಇಟ್ಟರೆ ಮುಗಿಯಿತು, ಅದರಿಂದಲೇ ನಮಗೆ ಏನು ಆಗುವುದಿಲ್ಲ. ಕಷ್ಟ, ನೋವು, ಹಿಂಸೆ ಅತಿಯಾಗಿ ಎದುರಿಸುವುದು ಅನ್ನುವುದು ಕೊಡುವ ಮಾತು ಇರುವುದಿಲ್ಲ. ವಿಷಯಕ್ಕೆ ಬಂದರೆ ನಾವು Bike ಅಥವಾ car ಮೇಲೆ photo ಇಡ್ತೀವಿ ಅಥವಾ ಸ್ಟಿಕ್ಕರ್ ಅಂಟಿಸ್ತೀವಿ. ಇದು ಒಳ್ಳೆಯದಾ ಅಥವಾ ಕೆಟ್ಟದಾ ಅಂದರೆ ನಮ್ಮ ಅವರವರ ನಂಬಿಕೆಗೆ ಬಿಟ್ಟಿರುವುದು. ಆದರೆ ಜ್ಯೋತಿಷ್ ಶಾಸ್ತ್ರ ಪ್ರಕಾರ ಹೇಳುವುದಾದರೆ ದೇವರು ಎಲ್ಲರ ಜೊತೆಗೆ ಇರುತ್ತಾನೆ, ಯಾವಾಗಲೂ ಒಳ್ಳೆಯದೇ ಬಯಸುತ್ತಾನೆ. ಆದರೆ ಭೂಮಿಯ ಆಳ್ವಿಕೆ ನವಗ್ರಹಗಳಿಗೆ ವಹಿಸಿ ಕೊಟ್ಟ ಮೇಲೆ ಮುಗಿಯಿತು. ಯಾರ ಹಸ್ತಕ್ಷೇಪವಿಲ್ಲದೆ ಅವರವರ ಕರ್ಮಾನುಸಾರವಾಗಿ ಅವರ ಜೀವನ ಜೀವನ ಶೈಲಿ ಇರುತ್ತದೆ. ಅದು ಹೇಗೆ ಅಂದರೆ ನಾವು ಪುಣ್ಯಕ್ಷೇತ್ರಕ್ಕೆ ಹೋಗ್ತೀವಿ, ಅಪಘಾತ ಆಗುತ್ತದೆ. ದೇವರ ಕಾರ್ಯ ಮುಗಿಸಿ ಮುಗಿಸಿರ್ತೀವಿ, ಅಪಘಾತ ಆಗುತ್ತದೆ. ಕುಲದೇವರ ದರ್ಶನ ಪಡಿತೀವಿ, ಕಷ್ಟ, ಜಗಳ, ಮಾರಾಮಾರಿ ಆಗುತ್ತದೆ. ಯಾಕೆ ಯಾಕೆಂದರೆ ಇಲ್ಲಿ ನಮ್ಮಿಂದ ತಪ್ಪು ಆಗುತ್ತದೆ. ಅಂದರೆ ಉದಾಹರಣೆಗೆ Bike ಅಥವಾ ಕಾರಿನಲ್ಲಿ ದೇವರ photo ಇಟ್ಟಿರ್ತೀವಿ ಅಥವಾ ಅಂಟಿಸಿರ್ತೀವಿ, ಅಲ್ಲೇ ಕೂತು ಮಾಂಸ ತಿಂತೀವಿ, ಮದ್ಯಪಾನ ಮಾಡ್ತೀವಿ ಮತ್ತು ಇತರ ಕೆಟ್ಟ ಕೆಲಸಗಳು ಮಾಡ್ತೀವಿ ಇತ್ಯಾದಿಗಳು. ಅದಕ್ಕೆ ಸಮಸ್ಯೆ ಪದೇ ಪದೇ ಬರುತ್ತದೆ, ತೊಂದರೆಗಳು ಅತಿಯಾಗುತ್ತದೆ. ಪ್ರೀತಿಯಿಂದ ಅದಕ್ಕೆ ಬದಲಾವಣೆ ಆಗುವುದು ಅತ್ಯವಶ್ಯಕತೆ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.